ಪ್ರಕಾಶಮಾನವಾಗಿ ಇರೋದು ಸೂರ್ಯನ ಧರ್ಮ. ಆಕರ್ಷಣೆಯನ್ನು ಮಾಡೋದು ಪ್ರೇಮದ ಧರ್ಮ. ಎಲ್ಲವನ್ನು ಜಗತ್ತಿಗೆ ಎಲ್ಲವನ್ನು ಕೊಟ್ಟು ಸಲಹೆ ಮಾಡಿ ಎಲ್ಲರನ್ನು ತನ್ನ ಒಳಗಡೆ ಸ್ವೀಕಾರ ಮಾಡ್ತಕ್ಕಂಥದ್ದು ಯಾರ ಧರ್ಮ ಅಂದರೆ ಭಗವಂತನ ಧರ್ಮ. ಅಂತ ಭಗವಂತನನ್ನು ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಇದು ಕರ್ತವ್ಯವಾಗಬೇಕು. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆಯ ಫಲ ಅಪೇಕ್ಷೆ ಇಲ್ಲದೇನೆ ನಾನು ಮಾಡಿರ್ತಕ್ಕಂಥ ಕ್ರಿಯೆ ಏನಿದೆಯೋ ಅದರಿಂದಲೇ ನನಗೆ ಮೋಕ್ಷದ ದಾರಿ. ಧರ್ಮವ್ಯಾಧ ಅಂಥ ನಿಷ್ಠಾವಂತವಾಗಿರ್ತಕ್ಕಂಥ ಒಬ್ಬ ವರ್ತಕ, ಅವನು ಮಹಾಜ್ಞಾನಿನೂ ಅವನು. ಒಂದಾನೊಂದು ಸಂದರ್ಭ, ಕೌಶಿಕ ಮುನಿ, ಕೌಶಿಕ ಮಹರ್ಷಿ, ಕೋಪಿಷ್ಟಿ ದುರ್ವಾಸಂತರ. ಆ ಕೌಶಿಕ ಮಹಾಮುನಿ ಒಂದು ಗೃಹಸ್ಥರ ಮನೆ ಹತ್ತಿರಕ್ಕೆ ಬಂದು ಮಾತಾ ಭಿಕ್ಷಾಂದೇಹಿ, ಭಿಕ್ಷೆ ಕೇಳ್ತಾರೆ. ಒಳಗಡೆ ಇರ್ತಕ್ಕಂಥ ಆ ಮಾತೆ ಹೇಳ್ತಾಳೆ, ಅಪ್ಪ ಕೌಶಿಕ ಸ್ವಲ್ಪ ತಾಳು, ನಾನು ನನ್ನ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಯಜಮಾನರಿಗೆ ನಾನು ಊಟ ಬಡಿಸ್ತಾ ಇದ್ದೀನಿ, ಅದೆಲ್ಲ ಆದ ಮೇಲೆ ಅವರ ಉಪಚಾರವನ್ನು ಮಾಡಿದ ಮೇಲೆ ಬರ್ತೀನಿ, ಅಷ್ಟು ತನಕ ಅಲ್ಲೇ ನಿಂತಿರು, ಕೋಪ ಪಡಬೇಡ. ಆ ಮಾತೆ ಹೇಳ್ತಕ್ಕಂಥದ್ದು, ಕೋಪ ಪಡಬೇಡ, ನೀನು ಬಂದಿದ್ದದಕ್ಕೆ ಭಿಕ್ಷೆ ಕೊಡೋಕೆ, ಆ ಭಿಕ್ಷೆ ಬೇಡೋದಕ್ಕೆ ಕೋಪ ಪಡಬೇಡ. ನಿನ್ನ ಕೋಪಕ್ಕೆ ಯಾವುದೋ ಒಂದು ಪಕ್ಷಿ ನಾಶನವಾಯಿತು ಅಂತ ಆ ರೀತಿಯಾಗಿ ನಾಶನ ನಾನಾಗಲ್ಲ, ಅಲ್ಲೇ ನಿಂತಿರು. ಆ ಮಹಿಳೆ ಬರ್ತಾಳೆ, ಬಂದು ಭಿಕ್ಷೆಯನ್ನು ಕೊಟ್ಟು, ತಾಯಿ ನನಗೆ ಈ ಭಿಕ್ಷೆ ಬೇಕಾಗಿಲ್ಲ ಅಂತ. ಯಾವ ಭಿಕ್ಷೆ ಬೇಕು ನಿನಗೆ? ನನಗೆ ಜ್ಞಾನದ ಭಿಕ್ಷೆ ಬೇಕು.